ಹಾಯ್ ಸ್ನೇಹಿತರೆ, ಗುರು ಡಿಜಿಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು Yuva Nidhi scheme ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ತೀನಿ. ಸ್ನೇಹಿತರು, ಇಲ್ಲಿವರೆಗೂ ನಾಲ್ಕು ಲಕ್ಷ ಜನರಿಗೆ ಯುವನಿಧಿ ಹಣ ಇನ್ನೂ ಜಮಾ ಆಗಿಲ್ಲ. ಹೌದು ಸ್ನೇಹಿತರೆ, ನಿಜಾನೇ, ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಅಂದರೆ ಅನ್ಎಂಪ್ಲಾಯ್ಡ್ಗಳಿಗೆ ಇನ್ನೂ ಜಮಾ ಆಗಿಲ್ಲ. ಏನಪ್ಪ ಸಮಸ್ಯೆ? ಸಮಸ್ಯೆ ಏನಾಗಿರ್ಬೋದು? ಸರ್ಕಾರದಿಂದ ಕಡೆ ಸಮಸ್ಯೆ ಇದೆನಾ, ಇಲ್ಲ ವೆಬ್ಸೈಟ್ ಕಡೆಯಿಂದ ಸಮಸ್ಯೆ ಇದೆನಂತ ಕಂಪ್ಲೀಟಾಗಿ ಈ ಒಂದು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಅಂದರೆ ಅನ್ಎಂಪ್ಲಾಯ್ಡ್ ವಿದ್ಯಾರ್ಥಿಗಳಿಗೆ ಇನ್ನೂ ಯುವನಿಧಿ ಹಣ ಬಂದಿಲ್ಲ. ಹೌದು ಸ್ನೇಹಿತರೆ, ಯಾಕಪ್ಪ ಏನು ತೊಂದರೆ ಅಂದರೆ, ತೊಂದರೆ ಏನಿಲ್ಲ ಸ್ನೇಹಿತರೆ, ಇಲ್ಲಿ ಬಜೆಟ್ ಇಲ್ಲ. ಅಂದರೆ ಯುವನಿಧಿ ಹಣ ಕೊಡಲು ಬಜೆಟ್ ಇಲ್ಲದ ಕಾರಣ ಸರ್ಕಾರ ಇನ್ನೂ ಹಣ ಜಮಾ ಆಗಿಲ್ಲ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ನಾಲ್ಕು ಕಂತಿನ ಹಣ ಇನ್ನೂ ಪೆಂಡಿಂಗ್ ಆಗಿ ಉಳಿದಿದೆ ಸ್ನೇಹಿತರೆ. ನಿಮಗೂ ಕೂಡ ಹಣ ಬಂದಿದೆನಾ ಇಲ್ವಾ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇನ್ನೂ ಯಾರಿಗೆ ಅಮೌಂಟ್ ಬಂದಿಲ್ಲ ಅವರು ಏನು ಮಾಡಬೇಕು, ಅಮೌಂಟ್ ಬಂದವರು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಅಮೌಂಟ್ ಬರದೇ ಇರುವವರು ನಿಮ್ಮ ಸಮಸ್ಯೆ ಏನಿದೆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಮೊದಲು ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಪರಿಹರಿಸ್ಕೊಳ್ಳಿ. ನಿಮ್ಮ ಸಮಸ್ಯೆ D D P I pending ಇದೆನಾ ಅಥವಾ ಫಿಶ್ ಆಗಿದೆನಾ, ವೇಟಿಂಗ್ ಲಿಸ್ಟ್ನಲ್ಲಿದೆನಾ, ಅಥವಾ ನಿಮ್ಮ ಅರ್ಜಿ ಸಕ್ಸಸ್ಫುಲ್ ಆಗಿದೆನಾ ಇಲ್ವಾ ಅಂತ ನಿಮ್ಮ ಮೊದಲು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಸಮಸ್ಯೆ ಏನು ಇಲ್ಲಪ್ಪ ಅಂದರೆ ಇದು ಸರ್ಕಾರದ ಕಡೆಯಿಂದನೇ ಒಂದು ಸಮಸ್ಯೆಯಾಗಿರುವಂಥದ್ದು. ಸರ್ಕಾರದವರೇ ಒಂದು ನಿಯಮದ ಪ್ರಕಾರ ಹೋಗ್ತಿಲ್ಲ, ಯಾಕೆಂದರೆ ಅವ್ರಿಗೂ ಹಣನೇ ಇಲ್ದಂಗಾಗಿದೆ. ಯೋಜನೆಗೆ ಹಣ ಕೊಡಲು ಅವರ ಹತ್ರ ಹಣನೇ ಇಲ್ಲ ಅನಿಸುತ್ತೆ. ಅದಕ್ಕೆ ಮೂರು ಅಲ್ಲ, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ನಾಲ್ಕು ಕಂತಿನ ಹಣ ಇನ್ನೂ ಪೆಂಡಿಂಗ್ ಆಗಿ ಉಳಿದಿವೆ. ಕೆಲವರಿಗೆ ಕೆಲವೊಬ್ಬರಿಗೆ ಬಂದಿದೆ, ಬಟ್ ಆದರೆ ನಾಲ್ಕು ಲಕ್ಷ ವಿದ್ಯಾರ್ಥಿಗಳಿಗೆ ಅಂದರೆ ಅನ್ಎಂಪ್ಲಾಯ್ಡ್ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ಕೀಮಿನಿಂದ ಹಣನೇ ಜಮಾ ಆಗಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಸುಳ್ಳಲ್ಲ, ಫೇಕ್ ಅಲ್ಲ, ಇದು ನಿಜನೇ ಸ್ನೇಹಿತರೆ. ಬೇಕಾದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಜನ, ಹೆಚ್ಚು ಜನ ಬಂದಿಲ್ಲ ಅಂತಲೇ ಹೇಳ್ತಿರ್ತಾರೆ ಹೊರತು ಬಂದಿದೆ ಅಂತ ಯಾರನ್ನೂ ಹೇಳ್ತಿಲ್ಲ ಸ್ನೇಹಿತರೆ. ಹಣ ಬಂದವರು ಏನು ಮಾಡೋದು ಬೇಕಾಗಿಲ್ಲ, ಮಂತ್ಲಿ ಮಂತ್ಲಿ ಸೆಲ್ಫ್ ಡಿಕ್ಲೇಷನ್ ಮಾಡಿಕೊಂತ ಹೋದರೆ ಸಾಕು, ಅವರಿಗೆ ಹಣ ಖಂಡಿತ ಬರುತ್ತೆ ಸ್ನೇಹಿತರೆ. ಹಣ ಬರಲಾರ್ದವರು ಬರುತ್ತೆ, ವೇಟ್ ಮಾಡಿ. ಅಂದರೆ ಡಿ ಬಿ ಟಿ ಪುಷ್ ಆದರೆ ಮಾತ್ರ ನಿಮಗೆ ಹಣ ಬರುತ್ತೆ. D D P I verification ಎಲ್ಲಿ ಹೋಗ್ಬೇಕಪ್ಪ ಅಂದರೆ ನಿಮ್ಮ ಜಿಲ್ಲಾ ಡಿ ಡಿ ಪಿ I ಆಫೀಸ್ಗೆ ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಬನ್ನಿ ಸ್ನೇಹಿತರೆ, ಆವಾಗ ಮಾತ್ರ ನಿಮ್ಮ ಡಿ ಡಿ ಫೈ ಪೆಂಡಿಂಗನ್ನು ಸಕ್ಸಸ್ಫುಲ್ ಆಗುತ್ತೆ. ಸ್ನೇಹಿತರೆ, ನಿಮಗೆ ಹೆಲ್ಪ್ಲೈನ್ ನಂಬರ್ ಕೊಡ್ತೀನಿ, ಅಲ್ಲಿ ಕಾಲ್ ಮಾಡಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಿ. ಸಮಸ್ಯೆ ಏನಿದೆ ಅದನ್ನು ಪರಿಹಾರ ಮಾಡಿಕೊಡ್ತಾರೆ. ಇದೇ ನೋಡಿ ಸ್ನೇಹಿತರೆ, helpline number, Yuvanidhi helpline number ಆಗಿದೆ. ಸ್ನೇಹಿತರೆ, ಇದೇ ರೀತಿ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.